ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಶುಕ್ರವಾರ ಅಲ್ರಿ, ಎಲ್ಲ ಪೂಜೆ ಮನೆಯೆಲ್ಲ ತೊಳೆದದ್ದಾತು, ಅಷ್ಟು ಕೆಲಸ ಆಗೈತಿ. ಅವರೆಲ್ಲ ಸಾಲಿಗೆ ಹೋದ್ರು, ಪೂಜೆ ಎಲ್ಲ ಆಗೈತಿ. ಈಗ ನಾನು ತಾಲಿಪಟ್ಟು ಮಾಡಕತ್ತೀನಿ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಟೀನಿ. ಉಳ್ಳಾಗಡ್ಡೆ ಅವನ್ನೆಲ್ಲ ಹೆಚ್ಚಿನಿ. ಇನ್ನು ಸ್ನಾನ ಆಗಿಲ್ಲ, ಬಟ್ಟೆ ತೊಳೆದು ಹಾಕ್ಬೇಕು. ಸ್ವಲ್ಪ ಹಿಟ್ಟು ಕಲಿಸಿಟ್ಟು ಸ್ನಾನಕ್ಕೆ ಹೋಗ್ತೀನಿ ರೀ. ಬಟ್ಟೆ ತೊಳೆದಾಕಿ ಆಮೇಲೆ ಬಂದು ಮಾಡ್ತೀನಿ, ನೋಡೋಣ ಬರ್ರಿ. ನೋಡ್ರಿ, ಪೂಜೆ ಎಷ್ಟು ಚಂದ ಮಾಡೈತಿ ನನ್ನ ಮಗಳು ಸುಪ್ರಿಯಾ ಮಾಡ್ಯಾಳ ನೋಡ್ರಿ. ಎಲ್ಲ ಅಷ್ಟಾಗೈತ್ರಿ. ಬಂಡೆ ಎಲ್ಲ ತೊಳೆದ್ವಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟೀನಿ ನೋಡ್ರಿ. ಉಪ್ಪು ಮತ್ತು ಇದು ಕೊತ್ತಂಬರಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟೀನಿ. ಮತ್ತು ಗೋಧಿ ಹಿಟ್ಟು, ಹಸಿ ಕಡಲೆ ಹಿಟ್ಟು, ಜೋಳ ಜೋಳದ ಹಿಟ್ಟು ಇಲ್ರಿ, ಜೋಳದ ಹಿಟ್ಟು ಖಾಲಿ ಆಗೈತಿ. ಹ್ಞೂ ಇದು ನೀರು ಇಟ್ಟಿನ ಕಲ್ಸಾಕ. ಹೊರಗೆ ಹೋಗಿ ಬರಂಬರ್ರಿ. ಇದು ಪುಟ್ರಿ, ಹೊರಗೆ ಹೋಗಿ ಬರಂಬರ್ರಿ. ಹೊರಗಿಂದ ವಾತಾವರಣ, ಬಾಗ್ಲಿ ಎಲ್ಲ ರಂಗೋಲಿ ಹಾಕ್ಯಾಳ. ಎಷ್ಟು ಚಂದ ಐತಿ ನೋಡ್ರಿ. ವಾ, ಒಂಥರ ತಣ್ಣಗೆ. ನನಗೆ ಈ ಥರ ಇದ್ರೆ ಒಂದು ಸ್ವಲ್ಪ ಆರಾಮಿರ್ತೀನಿ ರೀ. ಬಿಸಿಲು ಬಿತ್ತಂತಂದ್ರೆ ಭಾಳ ಹೀಟದಾಗ ಆಗ್ಬಿಡುತ್ತಲ್ರಿ, ಕಷ್ಟ ಆಗ್ಬಿಡುತ್ತೆ. ಎಷ್ಟು ಚಂದ ಐತಿ ನೋಡ್ರಿ ಹೊರಗೆ ವಾತಾವರಣ, ಸೂಪರ್ ಐತ್ರಿ. ಒಳಗೆ ಹೋಗೊಂಬರ್ರಿ. ಆತ್ರಿ, ಇನ್ನು ಗಣಪನ ಹಬ್ಬ ಚಲೋ ಆತು. ಇದ್ರಾಗ ಅಷ್ಟು ಕಲಿಸಿಟ್ಟು ಆಮೇಲೆ ಸಿಗ್ತೀನಿ ರೀ ನಿಮಗೆ ನಾನು. ಈ ನೋಡ್ರಿ, ತಾಲಿಪಟ್ಟು ರೆಡಿ ಆಗಕತ್ತಾವು. ಮಸ್ತ್ ಅಂದ್ರೆ ಮಸ್ತ್ ತಾಲಿಪಟ್ಟು ರೆಡಿ ಆಗಕತ್ತಾವ ರೀ. ನಾನು ನಮ್ಮ ಯಜಮಾನ್ರು ಬಂದಿಲ್ಲ. ಇದ್ರೊಳಗೆ ತೆಗಿಯಕತ್ತೀನಿ. ಮಾಡಿ ಮಾಡಿ ಇಷ್ಟಿಟ್ಟು ಕಲಸೀನಿ. ಇಲ್ಲೆಲ್ಲ ಅಷ್ಟು ಪ್ಲೇಟ್ ರೆಡಿ ಮಾಡಿ ಇಟ್ಟೀನಿ. ಮೊಸರು ಐತಿ ಇದ್ರಾಗ. ಇಲ್ಲೊಂದು ರೆಡಿ ಮಾಡಕತ್ತೀನಿ. ಇಲ್ಲಿ ರೈಸ್ ರೆಡಿ ಆಗಕತ್ತೈತಿ. ಇನ್ನೂ ಬಂದಿಲ್ಲ ರೀ ಅವರು, ಮಾಡಿ ಇಟ್ಟು ಬಿಡ್ತೀನಿ. ಬಿಸಿ ಅದು ಆಗಲೇ ಟೈಮ್ ಆಗೈತೆ ರೀ. ಟೈಮು ಒಂದು ಗಂಟೆ ಇಪ್ಪತ್ನಾಲ್ಕು ಆಗೈತೆ ರೀ. ಅವರು ಒಂದು ನಲ್ವತ್ತಕ್ಕೆ ಬರ್ತಾರೆ. ಹಾಗಾಗಿ ಮಾಡ್ತ ನೋಡಿರಿ. ಇದನ್ನ ಹಂಚಿನ ಮ್ಯಾಗ ಎಣ್ಣೆ ಹಾಕಿ ನೋಡಿರಿ.
ನೋಡಿರಿ, ಹಿಟ್ಟು ಸ್ವಲ್ಪ ಭಾಳ ಕಲ್ಸೀನಿ ರೀ, ಯಾಕಂತಂದ್ರೆ ನಾವು ಭಾಳ ಮಂದಿ ಇಕ್ಕಿವಲ್ಲ, ಭಾಳ ದಿನ ಆಗೈತೆ ರೀ ತಾಲಿಪಟ್ಟು ಮಾಡ್ಲಾರ್ದ. ಹಾಗಾಗಿ ಭಾಳ ಕಲಸಿ ನೋಡ್ರಿ. ಇದೇನಪ್ಪ ಎಷ್ಟು ಕಲ್ಸ್ಯಾರ ಇವ್ರು ಅಂತ ಅನ್ ಅನ್ಬೋದ್ರಿ ನೀವು. ಅಷ್ಟ ಮೆತ್ತಗೆ ಕಲ್ಸೀನಿ ರೀ. ಅರ್ಶಿನ ಪುಡಿ ಖಾಲಿ ಆಗ್ಬಿಟ್ಟಿತ್ತು ರೀ, ಸ್ವಲ್ಪ ಇತ್ತು ಅಷ್ಟು ಹಾಕೀನಿ. ತರಕಾರಿ ಹಸಿಮೆಣ್ಸಿನ್ಕಾಯಿ ಇದ್ದು, ಟಮಾಟಿ ಇದ್ದು, ಅಷ್ಟೇ ಇದ್ದು ನೋಡಿರಿ. ಅಷ್ಟು ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಉಪ್ಪು, ಖಾರ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿನಲ್ಲ, ಮಸಾಲೆ, ಅರ್ಶಿನ ಪುಡಿ ಇಷ್ಟು ಹಾಕಿ ನೋಡಿರಿ. ಟೇಸ್ಟ್ ಅಂತೂ ಸೂಪರ್ ಆಗ್ಯಾವ ರೀ. ಸ್ವಲ್ಪ ಈ ಥರ ಬೆನಸ್ಬೇಕ್ರಿ ನಮ್ಮ ಯಜಮಾನ್ರಿಗೆ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗ ಬೆನ್ಸಕತ್ತೀನಿ. ಇದನ್ನ ಹಾಕೀನಿ ರೀ, ಒಂದು ಕೊತ್ತಂಬರಿ ಸೂಡು ಹಾಕೀನಿ, ಅದಕ್ಕೆ ಆ ಥರ ಕಲರ್ ಬಂದೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ತಾಲಿಪಟ್ಟು. ನಮ್ಮ ಸುಪ್ರಿಯಾಗ ಇಷ್ಟ ಆಗ್ಯಾವ್ರಿ ಇವು. ಸುಪ್ರಿಯಾನ ಹೇಳಿದ್ರಿ, ಮಮ್ಮಿ ನನಗೆ ತಾಲಿಪಟ್ಟು ತಿನ್ನಂಗಾಗೈತಿ, ಮಾಡಿ ನೀನು ಇವತ್ತು ಎಷ್ಟೊತ್ತಿದ್ರೆ ಮಾಡ್ಬೇಕು, ನೀನು ಜಾಸ್ತಿ ಮಾಡಿ, ನೀನು ಜಗ್ಗಿ ತಿಂತ ನಾನು ಅಂತಂದು ಅಂದೋಗ್ಯಾಳ್ರಿ. ನೋಡಣ್ರಿ ಎಷ್ಟೆಷ್ಟು ತಿಂತಾಳೆ ಅಂತಂದು ನಿಮಗೆ ತೋರಿಸ್ತೀನಿ. ನಿಮಗೆ ಆಮೇಲೆ ನಮ್ಮ ಯಜಮಾನ್ರು ಬಂದೇನು ಸಿಗ್ತೀನಿ ರೀ ನಾನು. ಬಾ ಬಾ. ನೋಡ್ರಿ ನಮ್ಮ ಯಜಮಾನ್ರು ಬಂದ್ರೆ.
Hi friends.
ಬಾ ಬಾ ಅಂದ್ಮೇಲೆ ಕೇಳಿಸ್ಲಿಲ್ಲ ನಿಂಗೆ? ಹಾಂ.
ಏನು ಮಾಡಿದೆ?
ಕಮ್, ಕೈ ತೊಕೊಂಬ ಹೋಗು. ನೋಡ್ರಿ ಬಂದ್ರಿ ಈಗ ಊಟ ಮಾಡಕ್ಕೆ. ಸ್ವಲ್ಪ ಅವರಿಗೆ ಬಡಿಸಿಕೊಡೋಣ. ಒಂದು ಕೈಲಿ ಏನಾಗಲ್ಲ ತಡ್ರಿ. ರೆಡಿ ಆಯ್ತು ನೋಡ್ರಿ ಇವತ್ತಿನ ತಾಲಿಪಟ್ಟು ಊಟ. ಬರ್ರಿ ನೀರು ಕೊಡೋಣ, ನಾನು ಊಟ ಮಾಡ್ತೀನಿ. ಭಾಳ ಮಾಡಿಲ್ರಿ ಅಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿನಿ. ಹಿಂದಗಡೆ ನಮ್ಮ ಮಕ್ಳು ಬಂದಿಂದ ಮಾಡಿಕೊಡ್ತು ನೋಡ್ರಿ. ತಾಲಿಪಟ್ಟು ಹೇಗಾಗಿದೆ?
ಚಲೋಗ ಮೊಸರು ಜೊತೆಗೆ ತಿಂದ್ರೆ ಸೂಪರ್ ಆಗುತ್ತಲ್ಲ. ಉಣ್ಲಾ ನಾನು?
Hi, good evening friends. ಈಗ ನೋಡ್ರಿ, ನಮ್ಮ ಅಕ್ಕ ದೇವ್ರ ಮುಂದ ದೀಪ ಹಚ್ಚಾಳ್ರಿ. ಹೊರಗ ಅಲ್ಲಿ ಏನ್
ಗಲಾಟೆ ಮಾಡಕತ್ತಾರ.
ಹೊರಗ ಅಲ್ಲಿ ನಮ್ಮ ಮಮ್ಮಿ, ನಮ್ಮ ತಮ್ಮ, ನಮ್ಮ ಅಕ್ಕ ಗಲಾಟೆ ಮಾಡಕ್ ಕುಂತಾರ್ರಿ. ಬರ್ರಿ, ಈಗ ಹೊರಗೆ ಹೋಗೋಣ. ಸುಮ್ಮಿರ್ರಿ.
ಹ್ಞೂ ನಾನು ತೋರಿಸ್ಬೇಡ.
ಲೈಟ್ ಹಚ್ಚಿಲ್ಲ, ಏನು ಮಾಡಿಲ್ಲ.
ನೋಡ್ರಿ, ಇಲ್ಲಿ ಸಿದ್ದು ಅದ ನೋಡ್ರಿ.
ಸಿದ್ದು ಎಲ್ಲಿಗಾರ ಬಿಡ್ಸಿಂದಿದ್ದಿ, ಕೈ ಬಿಡೋದನ್ನ ಸಿದ್ದು.
ಮಾರ್ಕಕ್ಕಂದಿ.
ಮತ್ತೆ ಇಲ್ಲಿ ಬಾ, ಮತ್ತೆ ನಿನಗ ಆಕಿನ್ ತೋರ್ಸಲ್ಲ ಅದಾಳಲ್ಲ.
ತೋರಿಸ್ತೀನಿ ತಡಿ, ನೀನು ಮಾತಾಡ ಒಂದು ಸ್ವಲ್ಪ ಹೊತ್ತು.
ಏನ್ ಮಾತಾಡ?
ಹಾಯ್ ಫ್ರೆಂಡ್ಸ್ ಅನ್ನ.
Hi friends.
ಹ್ಞೂ, ಮುಂದೆ ಕೇಳು.
ಎಲ್ಲರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಅನ್ನ.
ಎಲ್ಲರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್.
ಹೋಮ್ವರ್ಕ್ ಏನಿಲ್ಲ ನಿಂಗೆ?
ಇಲ್ಲ.
ಹ್ಞೂ, ಇಲ್ಲ.
ಮಾಡ್ಯಾರ.
ಮಾಡಿ.
ನಿಂತ
ಅಕ್ಕನ ಕಡೆ ಇಡು. ಹ್ಞೂ.
ಇಲ್ಲಿ ನಮ್ಮ ಮಮ್ಮಿ ಅವರು ನಿಂತಿದ್ದಾರೆ. ಏನಾಯ್ತು ಮಮ್ಮಿ?
ಉಣ್ಣಕ ಯವ್ವ ಏನು ಮಾಡಕನ್ನೋದು ಗೊತ್ತಾಗವಲ್ದು. ಚಹಾ ಮಾಡಿ ಕೊಟ್ಟಾರ್ರಿ, ಕುಡ್ದೀವಿ ಈಗ. ಮಧ್ಯಾಹ್ನ ಮಾಡಿದ ರೈಸ್ ಐತಿ. ಚಿತ್ರಾನ್ನ ಮಾಡನಕತ್ತೀನಿ ಸೌಮ್ಯನ, ಹ್ಞೂ ಅನ್ನಕತ್ತಾಳ. ಉಣ್ಣಾಕ ಮಾಡಾಕ ಕುತ್ತಿಗೆ ಬಂದಂಗೆ ಆಗತ್ತೆ ರೀ. ಅನ್ನ ರೊಟ್ಟಿ ಮಾಡಿ ಇಟ್ಬಿಡ್ತೀನಿ ರೀ, ಅದ್ರಾಗ ಜೋಡ್ಸಾಕ ಬಂದೈತ್ರಿ ತಿಪ್ಪಲ. ಅದಿಲ್ಲ.
ಹ್ಞೂ ಹ್ಞೂ
ಇಟ್ಟತ್ನ್ಯಾಗ ಬ್ಯಾಳೆ ಸಾರು ಮಾಡಿದ್ರೆ ಖರ್ಚಾಗಲ್ಲ ರೀ ಫ್ರೆಂಡ್ಸ್. ಅಂದ್ರೆ ಸಾಲಿದ್ದ ಬಂದು ಊಟ ಮಾಡಿಬಿಡ್ತಾರಲ್ರಿ, ಭಾಳ ಖರ್ಚಾಗಂಗಿಲ್ಲ. ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಮಾಡಿಬಿಡ್ತೀರಾ? ಮಾಡಲೆ? ಆ ಸೆಟ್ಗಂದಾರ. ಸರಿ, ಈ ಕಡೆ ತೋರ್ಸು, ಅಲ್ಲಿ ಹೋಗಿ ತೋರ್ಸು.
ಇಲ್ಲಿ ನಮ್ಮ ಅಕ್ಕನವರು ಕುಂತಿದ್ದಾರೆ ನೋಡಿ.
ನೋಡ್ರಿ.
ಕಾನ್
ಯಾವಾಗ್ಲೂ ಹಿಂಗ ನೋಡ್ರಿ ಇಕ್ಕಿದಾಗದ.
ದೇವ್ರ ಮುಂದೆ ಪಚ್ಚಿ ತೋರ್ಸೇನು? ಹಾಂ, ಇಂದ ರೈಸ್ ಮಾಡೋ ಮುಂದೆ ಸಿಗ್ತೀವ್ರಿ ನಿಮ್ಗೆ.
ಬಾಯ್ ರೀ. ನೋಡ್ರಿ, ಈಗ ರಾತ್ರಿ ಒಂಬತ್ತು ಗಂಟೆ ಆಗೈತ್ರಿ. ನಮ್ಮ ಅಕ್ಕ ಇಲ್ಲೇ ಚಿತ್ರಾನ್ನ ಮಾಡಕ್ ಕುಂತಾಳ್ರಿ. ಅನ್ನಕ್ಕ ಹಾಂ ಅನ್ನಕ್ಕ ಒಗ್ಗರಣೆ ಕೊಡಕ್ ಕುಂತಾಳಲ್ರಿ.
ಎಲ್ಲಿ ಹಿಡಿತಿ ಅತ್ತಾಗ ನೋಡ್ತಿದಿ. ಉಪ್ಪು ಹಾಕಿದ್ ನೋಡ್ರಿ. ಈಗ ಸ್ವಲ್ಪ ಅರ್ಶಿನ ಹಾಕೊಂತಾಳ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಕ್ಕೆ ಕುಂತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಮತ್ತು ಎಲ್ಲರಿಗೂ good night,
ಜೋರ್ ಮಾತಾಡ. Sweet dreams.
sweet dreams.